Bigg Boss ಇವಾಗ ಇನ್ನೊಂದು ಹೊಸ ಪ್ರೋಮೋನ ಬಿಟ್ಟಿದ್ದಾರೆ. ಈ ಪ್ರೋಮೋದಲ್ಲಿ ರಕ್ಷಿತಾ ಅವರು ನಾಮಿನೇಟ್ ಮಾಡಿರುವಂತಹ ಸೀನ್ ಅನ್ನ ತೋರಿಸಲಾಗಿದ್ದು, ಈಗಾಗಲೇ ಮೊದಲ ಪ್ರೋಮೋದಲ್ಲಿ ಗಿಲ್ಲಿ ಅವರನ್ನ ರಕ್ಷಿತಾ ಅವರು ನಾಮಿನೇಟ್ ಮಾಡಿರೋದನ್ನ ಶಾರ್ಟ್ ಆಗಿ ತೋರಿಸಲಾಗಿತ್ತು. ಮತ್ತು ಈ ಪ್ರೋಮೋದಲ್ಲಿ ಅದೇ ಒಂದು ಪ್ರೋಮೋದ ಮುಂದುವರಿದ ಭಾಗ ಅನ್ನೋ ರೀತಿನಲ್ಲಿ ಅಥವಾ ರಕ್ಷಿತಾ ಅವರ ನಾಮಿನೇಷನ್ ನ ಮುಂದುವರಿದ ಭಾಗ ಅನ್ನೋ ರೀತಿನಲ್ಲಿ ಸೆಕೆಂಡ್ ಪ್ರೋಮೋನ ಹೈಲೈಟ್ ಮಾಡಿ ತೋರಿಸಿದ್ದಾರೆ. ಈ ಪ್ರೋಮೋದಲ್ಲಿ ಮೊದಲನೇದಾಗಿ ಜಾನ್ವಿ ಅವರು ಬಂದು ಗಿಲ್ಲಿ ಅವರ ಬಗ್ಗೆ ಮಾತಾಡ್ತಾರೆ. ಸೊ ಗಿಲ್ಲಿ ಅವರು ಹೇಳಿರುವಂತಹ ವಿಷಯಗಳು, ತಾನು ಆಂಕರ್ ಆಗ್ಬೇಕು ಅಂತ ಅವ್ರು ಹೇಳಿರ್ತಾರಂತೆ. ಆದ್ರೆ ನೀವು ಮಾಡಿರುವಂತಹ ಸವಿರುಚಿ ನೀವೇನೋ ಆಂಕರಿಂಗ್ ನ ಮಾಡಿದೀರಾ, ಆ ರೀತಿಯಾಗಲ್ಲ, ಅನುಬಂಧ ಅವಾರ್ಡ್ಸ್ ಸೊ ಆ ರೀತಿಯಾಗಿ ಅನ್ನೋದನ್ನ ಇಲ್ಲಿ ಗಿಲ್ಲಿ ಅವ್ರು ಹೇಳಿದ್ರು. ಒಟ್ಟಾರೆಯಾಗಿ ತಾನು ಮಾಡಿರುವಂತಹ ಸವಿರುಚಿಯ ಆಂಕರಿಂಗ್ ಅನ್ನ ತುಂಬಾನೇ ಲೋ ಅನ್ನೋ ರೀತಿನಲ್ಲಿ ಅಥವಾ ತುಂಬಾನೇ ಕಂಡಮ್ ಅನ್ನೋ ರೀತಿನಲ್ಲಿ ನೋಡಿದ್ರು ಅನ್ನೋದನ್ನ ಜಾನ್ವಿ ಅವರು ಹೇಳ್ತಾರೆ ಮತ್ತು ಗಿಲ್ಲಿ ಅವರನ್ನ ನಾಮಿನೇಟ್ ಮಾಡ್ತಾರೆ. ಇನ್ನು ಕೂಡ ಬೇರೆ ರೀಸನ್ ಅನ್ನ ಕೂಡ ಕೊಟ್ಟಿರ್ತಾರೆ, ಬಟ್ ಈ ಒಂದು ರೀಸನ್ ಪ್ರಮುಖವಾದದ್ದು. ಇದಾದ ನಂತರ ನೆಕ್ಸ್ಟ್ ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ಬರ್ತಾರೆ. ರಕ್ಷಿತಾ ಶೆಟ್ಟಿ ಅವರು ಕೂಡ ಗಿಲ್ಲಿ ಅವರನ್ನೇ ಬೈದಿರೋ ರೀತಿನಲ್ಲಿ ಪ್ರೋಮೋವನ್ನ ತೋರಿಸಿದ್ದಾರೆ. ಸೊ ಹೀಗಾಗಿ ಇಲ್ಲಿ ತುಂಬಾ ಜನ ರಕ್ಷಿತಾ ಅವರು ಗಿಲ್ಲಿ ಅವ್ರ ಜೊತೆನಲ್ಲೇ ಇದ್ಕೊಂಡು ಇವಾಗ ಅವ್ರ ವಿರುದ್ಧನೇ ಮಾತಾಡ್ತಾ ಇದ್ದಾರೆ ಅನ್ನುವಂತಹ ವಿಷಯವನ್ನ ಸಖತ್ ಹೈಲೈಟ್ ಮಾಡ್ತಾ ಇದ್ರು. ತುಂಬಾ ಇದೇ ರೀತಿಯಾಗಿ ಕಾಮೆಂಟ್ಸ್ ಗಳು ಕೂಡ ವೈರಲ್ ಆಗ್ತಾ ಇದ್ವು. ಸೊ ಹೀಗಾಗಿನೇ ಈ ಒಂದು ವಿಡಿಯೋನ ಮಾಡ್ತಾ ಇರೋದು. ಸೊ ಈ ಒಂದು ಪ್ರೋಮೋನ ನೀವು ಕ್ಲೀನ್ ಆಗಿ ಅಬ್ಸರ್ವ್ ಮಾಡಿದ್ರೆ ಅವ್ರು ಅದ್ರಲ್ಲಿ ಹೇಳಿರೋದೇನಪ್ಪಾ ಅಂತ ಹೇಳಿದ್ರೆ, ನಾವಿಲ್ಲಿ ಬಿಗ್ ಬಾಸ್ ಮನೆಗೆ ಬಂದಿರೋದು ಯೂಟ್ಯೂಬ್ ನಲ್ಲಿ ವಿಡಿಯೋಸ್ ಅನ್ನ ಮಾಡಿ ಅಥವಾ ಕಾಂಟೆಂಟ್ ಕ್ರಿಯೇಷನ್ ಅನ್ನ ಮಾಡಿ ಅದೇ ಕೆಲಸವನ್ನ ಕಂಟಿನ್ಯೂಸ್ ಆಗಿ ಮಾಡಿ ಇವಾಗ ಬಿಗ್ ಬಾಸ್ ಮನೆಗೆ ಬಂದಿದೀವಿ. ಆದ್ರೆ ಅಶ್ವಿನಿ ಅವರು ಯೂಟ್ಯೂಬ್ ಬಗ್ಗೆ ಹೇಳುವಾಗ, ಅಂದ್ರೆ ನೀನು ಜಸ್ಟ್ ಯೂಟ್ಯೂಬ್ ಮಾಡಿ ಬಂದವಳು, ನಾನು 100 ಫಿಲಂ ಮಾಡಿದ್ದೀನಿ ಅಂತ ಅಶ್ವಿನಿ ಅವರು ಒಂದು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಅಥವಾ ಆ ಮಸಿ ಬಳಿಯುವಂತಹ ಒಂದು ಆಕ್ಟಿವಿಟಿ ಏನಿತ್ತು ಆ ಸಮಯದಲ್ಲಿ ಹೇಳಿದ್ರಲ್ವಾ, ಆ ಒಂದು ವಿಷಯವನ್ನ ಹೈಲೈಟ್ ಮಾಡ್ತಾರೆ. ಮತ್ತು ಅಶ್ವಿನಿ ಅವರು ಆ ರೀತಿಯಾಗಿ ಯೂಟ್ಯೂಬ್ ಅನ್ನ ತುಂಬಾನೇ ಕೇವಲ ಅಂತ ಹೇಳುವಾಗ ಅಥವಾ ಆ ಒಂದು ಪ್ರೊಫೆಷನ್ ಅನ್ನ ತುಂಬಾನೇ ಕೇವಲ ಅಂತ ಹೇಳುವಾಗ ನೀವೆಲ್ಲಿ ಹೋಗಿದ್ರಿ, ಇವಾಗ ನೀವು ಆಂಕರಿಂಗ್ ಅಲ್ಲಿ ಸವಿರುಚಿ ಆಂಕರಿಂಗ್ ಮಾಡೋದು ಲೋ ಅಂತ ಹೇಳ್ಬೇಡಿ ಅಂತ ಹೇಳುವಂತಹ ನೀವು ಒಂದು ಇಡೀ ಪ್ರೊಫೆಷನ್ ಅನ್ನ ಯೂಟ್ಯೂಬ್ ಪ್ರೊಫೆಷನ್ ನ ಬಗ್ಗೆನೇ ಮಾತಾಡುವಾಗ ನೀವೆಲ್ಲಿ ಹೋಗಿದ್ರಿ ಅಂತ ಹೇಳಿ ಅವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಅವ್ರು ಪ್ರಶ್ನೆ ಮಾಡ್ತಾ ಇರೋದು ಜಾನ್ವಿ ಅವರನ್ನ. ರಕ್ಷಿತ್ ಅವರು ಗಿಲ್ಲಿ ಮತ್ತು ಜಾನ್ವಿ ಅವರನ್ನ ನಾಮಿನೇಟ್ ಮಾಡಿ ಗಿಲ್ಲಿ ಅವರಿಗೆ ಅದೇ ಆದಂತಹ ಒಂದು ರೀಸನ್ ಅನ್ನ ಕೊಟ್ಟಿರ್ತಾರೆ. ಬಟ್ ಜಾನ್ವಿ ಅವರ ವಿಷಯ ಬಂದಾಗ ಜಾನ್ವಿ ಅವರಿಗೆ ಕೊಟ್ಟಂತಹ ರೀಸನ್ ಇದಾಗಿರತ್ತೆ. ಬಟ್ ಪ್ರೋಮೋದಲ್ಲಿ ಎಡಿಟ್ ಮಾಡಿ ಅದು ಗಿಲ್ಲಿ ಅವರಿಗೇನೆ ಬೈದಿದ್ದು ಅನ್ನೋ ರೀತಿನಲ್ಲಿ ತೋರಿಸಿದ್ದಾರೆ. ಮತ್ತು ಜಾನ್ವಿ ಅವರು ಯಾವುದೋ ಒಂದು ಸೀನಲ್ಲಿ ಕ್ಲಾಪ್ ಮಾಡ್ತಾ ಇರೋದನ್ನ ಈ ಒಂದು ಪ್ರೋಮೋದಲ್ಲಿ ಎಡಿಟ್ ಮಾಡಿ ಅದಕ್ಕೆ ಜಾಯಿಂಟ್ ಮಾಡಿರೋದ್ರಿಂದ ಅದು ಯಾವ ರೀತಿಯಾಗಿ ಆಗ್ತಾ ಇದೆ ಅಂತ ಹೇಳಿದ್ರೆ, ಗಿಲ್ಲಿ ಅವರಿಗೇನೆ ಇಲ್ಲಿ ರಕ್ಷಿತ್ ಅವರು ನಾಮಿನೇಟ್ ಮಾಡುವಂತಹ ಸಮಯದಲ್ಲಿ ಕೊಟ್ಟಿರುವಂತಹ ರೀಸನ್ಗಾಗಿ ಜಾನ್ವಿ ಅವರು ಖುಷಿಯಾಗಿ ಕ್ಲಾಪ್ ಮಾಡ್ತಾ ಇದ್ದಾರೆ ಅನ್ನೋ ರೀತಿನಲ್ಲಿ ಅದು ಕಾಣಿಸ್ತಾ ಇದೆ. ಸೊ ಈ ರೀತಿಯಾಗಿ ಪ್ರೋಮೋದಲ್ಲಿ ಎಡಿಟ್ ಮಾಡಿರೋದು ನೀವು ಅಂದ್ಕೊಂಡಿರೋ ರೀತಿನಲ್ಲಿ ರಕ್ಷಿತಾ ಅವರನ್ನೇ ಗಿಲ್ಲಿಯ ವಿರುದ್ಧವಾಗಿ ಹೋಗಿರೋದಲ್ಲ ಅಥವಾ ಗಿಲ್ಲಿಯ ವಿರುದ್ಧವಾಗಿ ಮಾತಾಡಿರೋದಲ್ಲ. ಹಾಗಂತ ಗಿಲ್ಲಿ ಅವರನ್ನ ನಾಮಿನೇಟೇ ಮಾಡಿಲ್ವಾ? ಖಂಡಿತವಾಗ್ಲೂ ನಾಮಿನೇಟ್ ಮಾಡಿದಾರೆ. ಬಟ್ ಯಾಕೆ ಅಂತ ಹೇಳಿದ್ರೆ ಅಶ್ವಿನಿ ಅವರ ವಿರುದ್ಧ ಅವ್ರು ಮಾತಾಡಿದ್ರಲ್ಲ ಒಂದು ಗೇಮ್ ಅಲ್ಲಿ, ಅಂದ್ರೆ ಕ್ಯಾಪ್ಟನ್ಸಿ ಆಗುವಂತಹ ಒಂದು ಗೇಮ್ ಅಲ್ಲಿ, ಸೊ ಅದಾದ ನಂತರ ಸಾರಿ ಕೇಳಬಹುದಿತ್ತು ಅನ್ನುವಂತಹ ವಿಷಯ ಮತ್ತು ಅವರ ವ್ಯಕ್ತಿತ್ವದ ಒಂದು ವಿಷಯಗಳು, ಸೊ ಸ್ವಲ್ಪ ಹಂಗಿಸ್ತಾರೆ ಅನ್ನುವಂತಹ ವಿಷಯ. ಸೊ ಅದಕ್ಕೋಸ್ಕರ ಅವರು ನಾಮಿನೇಟ್ ಮಾಡಿದ ಹೊರತಾಗಿ ಇವಾಗ ಪ್ರೋಮೋದಲ್ಲಿ ಏನ್ ತೋರಿಸಿದಾರೋ ಆ ಒಂದು ವಿಷಯ ಅಲ್ಲ. ಸೊ ಹೀಗಾಗಿನೇ ಪ್ರೋಮೋನ ನೋಡಿ ಡಿಸೈಡ್ ಮಾಡ್ಲಿಕ್ಕೆ ಹೋಗ್ಬೇಡಿ. ರಕ್ಷಿತ್ ಅವರು ಕೊಟ್ಟಿರುವಂತಹ ರೀಸನ್ ಬೇರೆದೇ ಇದೆ, ಪ್ರೋಮೋದಲ್ಲಿ ತೋರಿಸಿರೋದೇ ಬೇರೆ ರೀತಿನಲ್ಲಿದೆ. ಸೊ ಉಲ್ಟಾ ಹೊಡೆದಿದ್ದಾರೆ ಗಿಲ್ಲಿ ಅವರ ವಿರುದ್ಧ ರಕ್ಷಿತ್ ಅವರು ಅಂತ ನೀವು ಅಂದ್ಕೊಂಡಿದ್ರೆ ಅದು 100% ತಪ್ಪು. ಸೊ ಎಪಿಸೋಡ್ ತನಕ ವೇಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching. Bye.